Kichcha Sudeep ಅಭಿಮಾನಿಗಳ ಬಳಗ ಏನ್ ಬೆದರಿಕೆ, ಏನ್ ತೇಜೋವಧೆ, ಏನ್ ಮಾನಹಾನಿ, ಸೊಂಟದ ಕೆಳಗೆ ಇರುವಂತ ಪದಗಳು, ಅಪ್ಪಾಪ ಎಂತ ಅಭಿಮಾನಿಗಳ ಬಳಗನ ಇಟ್ಟಿದ್ದಾರೆ ಅಂದ್ರೆ ಕೆಲವರು ಎಂತ ಅಭಿಮಾನಿಗಳ ಬಳಗನ ಇಟ್ಟಿದ್ದಾರೆ ಸುದೀಪ್ ಅವರು ಅನ್ನೋಂಥದ್ದು ಇವತ್ತು ಗೊತ್ತಾಗ್ತಾ ಇದೆ. ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ ಅಂತೇಳಿ ಪ್ರಶ್ನೆ ಮಾಡಿದಂತ ಹೆಣ್ಣಿನ ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತೀರಾ ಅಂದ್ರೆ ಇದ್ರಲ್ಲಿ ಗೊತ್ತಾಗುತ್ತೆ ಯಾಕೆ ಅತ್ಯಾಚಾರ ಆದಂತ ಸಮಯದಲ್ಲಿ ಯಾಕೆ ನೀವೆಲ್ಲ ಧ್ವನಿ ಎತ್ತಿ ಹೋರಾಟ ಮಾಡಲ್ಲ, ಮಾತಾಡಲ್ಲ ಅಂದ್ರೆ ನಿಮ್ಮಲ್ಲೇ ಕಾಮುಕರು, ಅತ್ಯಾಚಾರಿಗಳು, ಗೂಂಡಗಳು ಹೆಚ್ಚಿರುವಾಗ ನೀನ್ ಧ್ವನಿ ಎಲ್ಲೆತ್ತೀರಾ? ನಿಮ್ಮನ್ನ ಬೆಳೆಸಿರೋದೇ ವೀಕ್ಷಕರು. ಅದೇ ಕಿಚ್ಚ ಸುದೀಪ್ ಅವರು ಒಂದು ತಪ್ಪನ್ನ ಮಾಡಿದಕ್ಕೆ, ಆ ತಪ್ಪನ್ನ ಖಂಡಿಸಿದಕ್ಕೆ ಒಂದು ಹೆಣ್ಣು ಮಗಳ ವೈಯಕ್ತಿಕವಾಗಿ ತೇಜೋವಧೆ ಮಾಡುವಂತ ಕೆಲಸಕ್ಕೆ ಅಭಿಮಾನಿಗಳನ್ನ ಎತ್ತು ಕಟ್ಟುವಂತ ಕೆಲಸ ಕಿಚ್ಚ ಸುದೀಪ್ ಅವರು ಮಾಡ್ತಾರ ಅಂತ ಅಂದ್ರೆ ಕಾನೂನು ದರ್ಶನ್ ಅಭಿಮಾನಿಗಳಿಗೂ ಒಂದೇ, ಸುದೀಪ್ ಅಭಿಮಾನಿಗಳಿಗೂ ಒಂದೇ. ಯಾರೆಲ್ಲ ನನ್ನ ಫೋಟೋವನ್ನ ಹಾಕಿ ಟ್ಯಾಗ್ ಮಾಡಿ ಕೆಟ್ಟ ಕೆಟ್ಟದಾಗಿ ಸೊಂಟದ ಕೆಳಗೆ ಇರುವಂತ ಪದಗಳನ್ನ ಹಾಕಿ ವೈಯಕ್ತಿಕವಾಗಿ ತೇಜೋವಧೆ ಅಂತ ಕೆಲಸ ಮಾಡಿದ್ರ ಕಿಚ್ಚ ಸುದೀಪ್ ಅಭಿಮಾನಿಗಳೇ ಮುದ್ದೆ ಮುರಿಯೋದಕ್ಕೆ ರೆಡಿ ಆಗಿರ್ರಿ, ಮುದ್ದೆ ಮುರಿಯೋದಕ್ಕೆ ರೆಡಿ ಆಗಿರಿ. ಒಂದು ಹೆಣ್ಣು ಮಗಳ ಮೇಲೆ ಆಗಿರುವಂತ ದೌರ್ಜನ್ಯ ಅತ್ಯಾಚಾರಕ್ಕೆ ಧ್ವನಿ ಎತ್ತಿ ಮಾತಾಡಕ್ಕೆ ಯೋಗ್ಯತೆ ಇಲ್ಲ. ಇನ್ನೊಂದು ಹೆಣ್ಣು ಮಗಳ ಬಗ್ಗೆ ಮಾನಸಿಕವಾಗಿ ಕುಗ್ಗಿಸುವಂತ ಕೆಲಸ ಮಾಡೋದಕ್ಕೆ ವೈಯಕ್ತಿಕ ತೇಜೋವಧೆ ಮಾಡಿದ್ರೆ ಯಾರು ಇಲ್ಲಿ ನಿಮ್ಮ ಗೊಡ್ಡ ಬೆದರಿಕೆಗೆ ಅಲ್ಲಿಗೆ ಎದುರ್ಕೊಂಡ್ ಕುತ್ಕೊಳ್ಳುವಂತ ಹೆಣ್ಣು ಮಗಳು ನಾನಲ್ಲ. ತಪ್ಪನ್ನ ತಪ್ಪು ಅಂತ ಖಂಡಿಸ್ಬೇಕು, ಆ ತಪ್ಪನ್ನ ತಪ್ಪು ಸುದೀಪ್ ಅವ್ರು ಮಾಡಿ ತಪ್ಪು ಅಂತೇಳಿ ಖಂಡಿಸುವಂತ ಕೆಲಸ ನಾನ್ ಮಾಡಿದೀನಿ. ಕಿಚ್ಚ ಸುದೀಪ್ ಅವ್ರು ಮಾಡಿರುವಂತ ರಕ್ಷಿತ ಹೆಣ್ಣು ಮಗಳಿಗೆ ಅವಮಾನ, ತೇಜೋವಧೆ, ಹರಾಸಿಂಗ್ ಅದು ತಪ್ಪೆ. ಅದನ್ನ ಸಮರ್ಥನೆ ಮಾಡ್ಕೊಳ್ಳೋರು ಕಿಚ್ಚ ಸುದೀಪ್ ಅಭಿಮಾನಿಗಳು ಮತ್ತೊಂದು ಹೆಣ್ಣು ಮಗಳ ಬಗ್ಗೆ ತೇಜೋವಧೆ ಮಾಡಿ ಅಂತ ಹೇಳಿ ಹೇಳ್ಕೊಟ್ಟಿದಾರ. ಥೂ, ನಾಚಿಕೆ ಆಗತ್ತೆ ನಿಮ್ಮ ಜನ್ಮಕ್ಕೆ. ಯಾರೆಲ್ಲ ನನ್ನ ಫೋಟೋ ಹಾಕಿ ವೈಯಕ್ತಿಕವಾಗಿ ತೇಜೋವಧೆ ಮಾಡಿದಿರಲ್ವ, ನಾನೇನಾದ್ರೂ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಇಂದ ಹಿಡಿದು ರೆಸಾರ್ಟ್ ವರ್ಗೂ ಎಲ್ಲ ದಾಖಲೆನ ಬಿಚ್ಚಿಡುವಂತ ಕೆಲಸ ಮಾಡ್ಬಿಟ್ರೆ ಅಭಿಮಾನಿಗಳು ಕಿಚ್ಚ ಸುದೀಪ್ ಇಬ್ಬರೂ ಸಹ ಅರೆ ಬೆತ್ತಲೆ ಆಗೋಗ್ತೀರಾ, ಎಚ್ಚರವಾಗಿರ್ರಿ. ಪ್ರಶ್ನೆ ಮಾಡಿದ್ದು ರಕ್ಷಿತಳ ಮೇಲೆ ಪಿತ್ತ ಹೆಚ್ಚಾಗಿದ್ ಯಾಕೆ ಅಶ್ವಿನಿ ಗೌಡ ಮೇಲೆ ಆಗಿಲ್ಲ ಅಂತ ಹೇಳಿ ಅಷ್ಟು ಮಾತ್ರ ನಿಮ್ಮ ವಿಚಾರ ಪ್ರಶ್ನೆ ಮಾಡಬೇಕಾಗಿತ್ತು. ವೈಯಕ್ತಿಕವಾಗಿ ತೇಜೋವಧೆ ಮಾಡಿದ್ರೆ, ನಾನ್ ವೈಯಕ್ತಿಕವಾಗಿ ತೇಜೋವಧೆ ಮಾಡಕ್ ಇಟ್ರೆ ನಾನ್ ವೈಯಕ್ತಿಕವಾಗಿ ತೇಜೋವಧೆ ಮಾಡಕ್ ಇಟ್ರೆ ಹತ್ತು ವರ್ಷದಿಂದ ತೆಗೆದು ಬಿಟ್ರೆ ದಾಖಲೆ ಎಲ್ಲಾನು ಬೀದಿ ಹರಾಜು ಮಾಡಿ ಬಿಸಾಕ್ತೀನಿ, ಎಚ್ಚರವಾಗಿರಿ. ಯಾರೆಲ್ಲ ನನ್ನ ಟ್ಯಾಗ್ ಮಾಡಿ ಸ್ಟೋರಿ ಹಾಕಿದ್ರ, ಗುಂಡಗಳು, ಕಾಮುಕರು ನನ್ನ ಫೋಟೋನ ಬಳಸಿ ನನ್ನ ತೇಜೋವಧೆ ಮಾಡ್ತಾ ಇದೀರಾ, ಮುದ್ದೆ ಮುರಿಯೋದಕ್ಕೆ ರೆಡಿ ಆಗಿರ್ರಿ. ಇದೆಲ್ಲ ಸುದ್ದಿ ಆಕ್ಚುಲಿ ನಿಮ್ಮ ಮಗಳು ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದ್ರೆ ಅವಳ ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತಾ ಇದೀರಲ್ಲ, ಅಂತವರ ಎಡೆಮುರಿ ಕಟ್ಟಿಸಿ ನೀವು ಹಾಕಿರುವಂತ ಪೋಸ್ಟ್ಗೆ ಕಾನೂನಾತ್ಮಕವಾಗಿ ನಿಲ್ಲಿಸ್ತೀನಲ್ಲ ಕಂಬಿ ಹಿಂದೆ. ಇವರು ಕಿಚ್ಚ ಸುದೀಪ್ ಅಭಿಮಾನಿಗಳು ಅಭಿಮಾನಿಗಳು ಅಂತ ಹೇಳಿ ಸಮಾಜಕ್ಕೆ ನಿಮ್ಮ ಮುಖಗಳನ್ನ ತೋರಿಸ್ತೀನಲ್ಲ, ಏನೇನ್ ಐಡಿಗಳು ಇಟ್ಕೊಂಡ್ ಮಾಡಿದೀರಾ, ಆಗ ನಿಜವಾದ ಸುದ್ದಿ ಆಗುತ್ತೆ. ಆಗ ನಿಜವಾದ ಕಿಚ್ಚ ಸುದೀಪ್ ಅಭಿಮಾನಿಗಳ ಬಳಗ ಮಾನವೀಯತೆ ಮನುಷ್ಯತ್ವ ಇರೋರ ಇಲ್ಲ ಗೂಂಡಗಳ, ಕಾಮುಕರ, ಹೆಣ್ಣು ಮಕ್ಕಳನ್ನ ನಿಂದಿಸುವಂತ ಲೋಫರ್ಗಳ ಅಂತ ಸಮಾಜಕ್ಕೆ ತೋರಿಸುವಂತ ಕೆಲಸ ಮಾಡ್ತೀನಿ. ಕೆಲವರು ಇದ್ದಾರೆ ಅಭಿಮಾನಿಗಳು, ರೆಸ್ಪೆಕ್ಟ್ ಕೊಡ್ತಾರೆ, ಮಾಡಿರುವಂತ ತಪ್ಪನ್ನ ಖಂಡಿಸುವಂತ ಕೆಲಸ ಮಾಡಿದೀರಾಕ ಅಂತೇಳಿ ಗೌರವ ಕೊಡ್ತಾರೆ. ಇನ್ನೊಂದು ಹತ್ತು ಪರ್ಸೆಂಟ್ ಕಾಮುಕರಿದ್ದಾರೆ, ಅವ್ರನ್ನೆಲ್ಲರನ್ನು ಎಡೆಮುರಿ ಕಟ್ಟಿಸಿ ಕಂಬಿಯಿಂದ ನಿಲ್ಲಿಸುವಂತ ಕೆಲಸ ಮಾಡ್ತೀನಿ. ಅದ್- ಅದು ಸುದ್ದಿ ಆಗೋದು. ನೆಕ್ಸ್ಟ್ ಯಾವೊಬ್ಬ ನಟರ ಅಭಿಮಾನಿಗಳು ಸಹ ಇನ್ನೊಂದು ಹೆಣ್ಣು ಮಗಳ ವೈಯಕ್ತಿಕ ತೇಜೋವಧೆ ಮಾಡಬಾರ್ದು. ನನ್ನ ವೈಯಕ್ತಿಕ ತೇಜೋವಧೆ ಮಾಡಿದ್ದಂತವ್ರು ನಾನೇನಾದ್ರೂ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಇಂದ ಹಿಡಿದು ರೆಸಾರ್ಟ್ ವರ್ಗು ತೆಗೆದು ಇಟ್ನಂದ್ರೆ ಬೀದಿ ಹರಾಜಾಗೋಗ್ತೀರಾ. ಏನ್ ಹೇಳಿ? ಬೀದಿ ಹರಾಜಾಗೋಗ್ತೀರಾ. ಎಚ್ಚರವಾಗಿರ್ಲಿ. ಏನ್ ಐಡೀಸ್ ಇಂದ ನಿನ್ನೆಯಿಂದ ಟ್ಯಾಗ್ ಮಾಡಿದೀರಾ, ಮುದ್ದೆ ಮುರಿಯೋದಕ್ಕೆ ರೆಡಿ ಆಗಿರ್ರಿ. ನಿಮ್ಮ ಎಡೆ ಮುರಿ ಕಟ್ಸುವಂತ ಕೆಲಸ ನಾನ್ ಮಾಡ್ತೀನಿ. ಆವತ್ತು ಸುದ್ದಿ ನಿಜವಾದ ಕಿಚ್ಚ ಅಭಿಮಾನಿಗಳು ಎಂತ ಗೂಂಡಗಳು, ಕಾಮುಕರು ಕೆಲವರು ಅಂತ ಹೇಳಿ ಸಮಾಜಕ್ಕೆ ತೋರಿಸುವಂತ ಕೆಲಸ ಮಾಡ್ತೀನಿ. Mind it.